ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಹೌದು ಸರ್, ಇವತ್ತಿಂದ ವಿದ್ಯುಕ್ತವಾಗಿ ಸುತ್ತೂರು ಜಾತ್ರಾ ಮಹೋತ್ಸವ ಆರಂಭ ಆಗಬೇಕಾಗಿರೋದು ಇಪ್ಪತ್ತಾರರಿಂದ ಮೂವತ್ತೊಂದರ ತನಕ ಆರು ದಿನ ಅಂತೇಳಿ. ಆದರೆ ಸ್ವಾಮೀಜಿಯವರ ಆದೇಶದಂತೆ ಇಪ್ಪತ್ತೈದನೇ ತಾರೀಕಿಂದಲೇ ಪ್ರಸಾದ ವ್ಯವಸ್ಥೆ ಶುರುವಾಗಿದೆ. ಈಗ ನೀವು ಮಧ್ಯಾಹ್ನದಿಂದ ಪ್ರಸಾದ ವ್ಯವಸ್ಥೆ ಶುರುವಾಗಿದೆ. ಈಗಾಗಲೇ ಸುಮಾರು ಒಂದು ಹತ್ತು ಸಾವಿರ ಜನಕ್ಕಿಂತ ಮೇಲ್ಪಟ್ಟು ಇವತ್ತು ಪ್ರಸಾದವನ್ನು ಇಷ್ಟೊತ್ತಿಗೆ ಸ್ವೀಕಾರ ಮಾಡಿದ್ದಾರೆ. ಮತ್ತು ರಾತ್ರಿಯೂ ಕೂಡ ನಾವು ಒಂದು ಇಪ್ಪತ್ತು ಸಾವಿರ ಜನಕ್ಕೆ ಪ್ರಸಾದ ಬಡಿಸೋದಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ವಿದ್ಯುಕ್ತವಾಗಿ ನಾಳೆಯಿಂದ ಸ್ವಾಮೀಜಿಯವರು ಆದೇಶ ಮಾಡಿದ್ದಾರೆ, ಪ್ರತಿದಿನ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ ಪ್ರತಿಯೊಬ್ಬರಿಗೂ ಬಂದಂಥ ಭಕ್ತರಿಗೆ ಆಗಬೇಕು ಅನ್ನುವಂಥ ಆದೇಶವನ್ನು ಸ್ವಾಮೀಜಿಯವರು ದಾಸೋಹ ಸಮಿತಿಯವರಿಗೆ ಆದೇಶ ಮಾಡಿದ್ದಾರೆ. ಅದರಂತೆ ಈಗಾಗಲೇ ಐನೂರು ಜನ ಸಿದ್ಧತೆ ಮಾಡೋ ಅಂಥವರು ನಮ್ಮ ಈ ಒಂದು ಮಹಾದಾಸೋಹದಲ್ಲಿ ಬಂದು ರಿಪೋರ್ಟ್ ಮಾಡ್ಕೊಂಡಿದ್ದಾರೆ. ಬೆಳಗ್ಗೆಯಿಂದ ಸತತವಾಗಿ ಇಲ್ಲಿ ಪ್ರಸಾದ ವ್ಯವಸ್ಥೆ ನಡೀತಾ ಇದೆ. ಅದಲ್ಲದೆ ಒಂದು ಐದು ಸಾವಿರ ಜನ ನಮ್ಮ ಜೆ ಎಸ್ ಎಸ್ ಸಂಸ್ಥೆ ನೌಕರ ವರ್ಗ, ಅಷ್ಟೇ ಜನ ಸುತ್ತ ಸುತ್ತೂರವರ ಸುತ್ತಮುತ್ತ ಇರುವಂಥ ಸುಮಾರು ಐವತ್ತು ಗ್ರಾಮದವರು ವಾಲಂಟ್ರಿ ಆಗಿ ಆರು ದಿನನೂ ಕೂಡ ಬಡಿಸೋದಕ್ಕೆ, ಮೂರು ಟೈಮು ಕೂಡ ಬಡಿಸೋದಕ್ಕೆ ಬರ್ತಾ ಇದ್ದಾರೆ. ಹಾಗಾಗಿ ನಾವು ಬಂದಂಥ ಸದ್ಭಕ್ತರಿಗೆ ಕೊನೆ ತನಕ ಊಟ ಆಗಬೇಕು ಅಂತೇಳಿ ಈಗ ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ. ರಾತ್ರಿ ಊಟ ಒಂಬತ್ತು ಗಂಟೆ, ಒಂಬತ್ತುವರೆ, ಹತ್ತು ಗಂಟೆ ಕೂಡ ನಡೀತದೆ. ಅದಲ್ಲದೆ ಕೆಲವು ಭಕ್ತರು ಉತ್ಸವ ಮತ್ತು ವಿವಾಹ ಮಹೋತ್ಸವಕ್ಕೆ ಅವರು ಟೈಮಲ್ಲಿ ಬೇರೆ ಬೇರೆ ಟೈಮಲ್ಲಿ ಬರೋದ್ರಿಂದ ಹನ್ನೆರಡುವರೆ ರಾತ್ರಿ ತನಕನೂ ಕೂಡ ನಾವು ಮಹಾಪ್ರಸಾದವನ್ನು ಪ್ರತಿದಿನ ಕೊಡಬೇಕು, ಆ ಒಂದು ತೀರ್ಮಾನವನ್ನು ಸ್ವಾಮೀಜಿಗಳು ಕೂಡ ಕೊಟ್ಟಿದ್ದಾರೆ. ಅದರಂತೆ ಈಗ ನೀವು ನೋಡಿರ್ಬೋದು, ಮಹಾದಾಸೋಹದಲ್ಲಿ ಈಗ ಸುಮಾರು ಐವತ್ತು ಕೊಪ್ಪರಿಕೆಗಳು, ಐವತ್ತು ಒಲೆಗಳು ಏಕಕಾಲದಲ್ಲಿ ಈಗ ಅವರು ಸಿದ್ಧತೆ ಮಾಡಿದ್ದಾರೆ. ಒಂದು ಕೊಪ್ಪರಕ್ಕೆ ಯಾವುದೇ ಐಟಮು, ಅನ್ನ ಆಗಲಿ, ಪಾಯಸ ಆಗಲಿ, ಹುಳಿ ಆಗಲಿ, ಸಾಂಬಾರಾಗಲಿ, ಒಂದು ಕೊಪ್ಪರಿಕೆನಲ್ಲಿ ಐದು ಕ್ವಿಂಟಾಲಷ್ಟು ಅವರು ಐಟಮನ್ನು ತೆಗೆದುಕೊಡ್ತಾರೆ. ಅಂಥದ್ದು ಐವತ್ತು ಒಲೆಗಳು ಏಕಕಾಲದಲ್ಲಿ ಈ ಒಂದು ಮಹಾದಾಸೋಹದಲ್ಲಿ ನಡೀತಾ ಇದೆ. ಹಾಗಾಗಿ ಬಂದಂಥವರೆಲ್ರಿಗೂ ಕೂಡ ಪ್ರಸಾದ ಸಿಗಬೇಕು. ನಾವು ಈ ಸಾರಿ ಒಂದು ಇಪ್ಪತ್ತು ಲಕ್ಷ ಜನನ ಈ ಒಂದು ವಾರದ ಜಾತ್ರಾ ಮಹೋತ್ಸವಕ್ಕೆ ಬರ್ತಾರೆ ಅನ್ನುವಂಥ ಒಂದು ಮಾಹಿತಿ ಕೂಡ ನಮಗೆ ಬಂದಿದೆ. ಹಾಗಾಗಿ ಬರೀ ಕರ್ನಾಟಕ ನಾಡು ಅಷ್ಟೇ ಅಲ್ಲ, ದೇಶಾದ್ಯಂತ ಕೆಲವರು ಹೊರದೇಶದಿಂದನೂ ಕೂಡ ಈ ಜಾತ್ರಾ ಸಮಿತಿಗೆ ಬರುವಂಥ ಒಂದು ಮಾಹಿತಿ ನಮ್ಮ ಒಂದು ಜಾತ್ರಾ ಸಮಿತಿಗೆ ಸಿಕ್ಕಿದೆ. ಹಾಗಾಗಿ ಒಂದು ಸಾವಿರ ಕ್ವಿಂಟಾಲು ರೈಸನ್ನು ನಾವು ರಾಯಚೂರು ಗಂಗಾವತಿಯಿಂದ ತರಿಸಿದ್ದೀವಿ. ಅದಲ್ಲದೆ ಇನ್ನೂರೈವತ್ತು ಕ್ವಿಂಟಾಲು ನಮಗೆ ಗುಲ್ಬರ್ಗಾದಿಂದ ಬೇಳೆ ಕೂಡ ಬಂದಿದೆ. ಮತ್ತು ಅದೇ ರೀತಿ ಒಂದು ಸಾವಿರದ ಐನೂರು ಟಿನ್ನು ಈ ಒಂದು ರಿಫೈಂಡ್ ಆಯಿಲು ಅಡುಗೆ ಎಣ್ಣೆನೂ ಕೂಡ ಬಂದಿದೆ. ಒಂದೊಂದು ಟಿನ್ನು ಕೂಡ ಇಪ್ಪತ್ತರಿಂದ ಇಪ್ಪತ್ತೈದು ಲೀಟ್ರು ಒಂದು ಸಿದ್ಧತೆ ಆಗಿದೆ. ಅದಲ್ಲದೆ ಅದಲ್ಲದೆ ಬೇರೆ ಬೇರೆ ಕಡೆಯಿಂದನೂ ಕೂಡ ಈಗ ತರಕಾರಿ ನಮಗೆ ಸಾಕಷ್ಟು ತರಕಾರಿ ಆರು ದಿನಗಳಿಗೆ ಆಗೋವಷ್ಟು ತರಕಾರಿಯನ್ನು ಮೈಸೂರು ಆರ್ ಎಮ್ ಸಿಯಿಂದ ಪಾಂಡವಪುರ ಒಂದು ತರಕಾರಿ ಮಾರ್ಕೆಟು, ಬೆಂಗಳೂರು ತರಕಾರಿ ಮಾರ್ಕೆಟು, ನಾವು ಗುಂಡ್ಲುಪೇಟೆ ತರಕಾರಿ ಮಾರ್ಕೆಟು ಮತ್ತು ಊಟಿ ತರಕಾರಿ ಮಾರ್ಕೆಟು ಎಲ್ಲ ಕಡೆಯೂ ಕೂಡ ಕೆಲವು ಐಟಮು ಉಚಿತವಾಗಿ ಬರುತ್ತೆ. ಕೆಲವು ಐಟಮನ್ನು ನಾವು ಜಾತ್ರಾ ಸಮಿತಿಯವರು ಪರ್ಚೇಸ್ ಮಾಡ್ತಾ ಇದ್ದೀವಿ. ಈಗ ನಿಮಗೆ ಗೊತ್ತಿರೋ ಹಾಗೆ ಪ್ರತಿದಿನ ಸ್ವಾಮೀಜಿಯವರು ಆದೇಶ ಮಾಡಿದ್ದಾರೆ, ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ ಮೂರು ಟೈಮಲ್ಲೂ ಕೂಡ ಭಕ್ತರಿಗೆ ನೀವು ಸ್ವೀಟ್ ಕೊಡಬೇಕು ಅಂತೇಳಿ ಅವರ ಆದೇಶ ಆಗಿರೋದ್ರಿಂದ ಬೆಳಗ್ಗೆನೂ ಕೂಡ ತಿಂಡಿ, ಅದ್ರ ಜೊತೆಗೆ ಒಂದು ಸ್ವೀಟ್ ಇರ್ತದೆ. ಮತ್ತು ಮಧ್ಯಾಹ್ನ ಕಡಲೆ ಹುರುಳಿ ಪಾಯಸ, ಅನ್ನ, ಸಾಂಬಾರು, ಮಜ್ಜಿಗೆ, ಅದರ ಜೊತೆಗೆ ಬೇರೆ ಬೇರೆ ಐಟಮ್, ಮೈಸೂರು ಪಾಕು. ಇವತ್ತು ಮೈಸೂರು ಪಾಕನ್ನು ಮಾಡಿದ್ದಾರೆ. ಮೈಸೂರು ಪಾಕು ಮತ್ತು ಕೊಬ್ಬರಿ ಮಿಠಾಯಿ, ಹಾಗೆ ಬಾದ್ಶಾ, ಲಾಡು, ಅದ್ರ ಜೊತೆಗೆ ಪ್ರತಿದಿನ ಖಾರ ಬೂಂದಿ, ಸಿಹಿ ಬೂಂದಿ, ಒಂದು ನೂರು ಕ್ವಿಂಟಾಲಷ್ಟು ಸಿಹಿ ಬೂಂದಿ ಇದೆ. ಅಷ್ಟೇ ಪ್ರಮಾಣದ ಖಾರ ಬೂಂದಿ ಇದೆ. ಒಂದು ಮೂರರಿಂದ ಐದು ಲಕ್ಷ ಲಾಡು ಇದೆ, ಮೂರರಿಂದ ಐದು ಲಕ್ಷ ಬಾದ್ಶಾ ಇದೆ. ಅದಲ್ಲದೆ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಪ್ರತಿದಿನ ಮೂರು ಟೈಮಲ್ಲೂ ಕೂಡ ಸ್ವೀಟ್ ಕೊಡಬೇಕು ಅಂತೇಳಿ ಸ್ವಾಮೀಜಿಯವರು ಆದೇಶ ಆಗಿದೆ. ಹಾಗಾಗಿ ಸುಮಾರು ಕ್ವಿಂಟಾಲ್, ನೂರಾರು ಕ್ವಿಂಟಾಲು ಸ್ವೀಟನ್ನು ಈಗ ಅದೇ ಪ್ರತ್ಯೇಕವಾಗಿ ಸಿದ್ಧತೆ ಮಾಡಿ ಅವರು ಇಟ್ಟಿದ್ದಾರೆ.
ಈಗ ವಿಶೇಷ ಏನು ಅಂದರೆ, ಸೌದೆ ಒಲೆ ಊಟ ಚೆನ್ನಾಗಿದೆ, ಆರೋಗ್ಯಕ್ಕೆ ಒಳ್ಳೆಯದು ಅಂತಾರೆ.
ಅದನ್ನು
ಸೌದೆ ಒಲೆ ಚೆನ್ನಾಗಿದೆಯಲ್ವ?
ನೋಡಿ, ಸೌದೆ ಈಗ ಏನು ಐವತ್ತು ಈಗ ಒಲೆಗಳನ್ನು ನೀವು ನೋಡ್ತಾ ಇದ್ದೀರಿ. ಒಂದೊಂದು ಕೊಪ್ಪರಿಕೆಯನ್ನು ಕೂಡ ಐದು ಕ್ವಿಂಟಾಲನ್ನು ಒಂದು ಅಟ್ ಎ ಟೈಮು ಅವನು ರೆಡಿ ಮಾಡಿ ಇಟ್ಕೊಡ್ತಾನೆ. ಅಂಥದ್ದು ಐವತ್ತು ಕೂಡ ಒಲೆಗಳು ಏಕಕಾಲದಲ್ಲಿ ಉರಿತಾ ಇದ್ದಾವೆ. ಇದು ನಾವು ಈ ಸಾರಿ ಇದು ಸಾಲದು ಅಂತೇಳಿ ಇನ್ನೂ ಒಂದಷ್ಟು ಪಾತ್ರೆಗಳನ್ನು, ಅಡುಗೆಗೆ ಆಗುವಂಥ ಪಾತ್ರೆಗಳನ್ನು ಹರಿಯಾಣದ ಫರೀದಾಬಾದಿಂದ ತರಿಸಿದ್ದೀವಿ. ಸುಮಾರು ನಿಮಗೆ ಈ ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಒಂದು ಕೋಟಿಗಿಂತ ಹೆಚ್ಚು ಹಣವನ್ನು ಕೊಟ್ಟು ನಮ್ಮ ಜಾತ್ರಾ ಸಮಿತಿಯವರು ಈ ಅಡುಗೆಗಾಗುವಷ್ಟು ಅಂತ ಪದಾರ್ಥಗಳನ್ನು ತರಿಸಿದ್ದಾರೆ. ಅದರಲ್ಲಿ ಒಂದು ಐವತ್ತರಷ್ಟು ದಾನಿಗಳಿದ್ದಾರೆ. ಇನ್ನೊಂದು ಐವತ್ತು ಲಕ್ಷ ರೂಪಾಯಿಯಷ್ಟು ನಮ್ಮ ಜಾತ್ರಾ ಸಮಿತಿಯವರಿಂದ ನಾವು ಅದನ್ನು ವ್ಯವಸ್ಥೆ ಮಾಡಿಕೊಂಡಿದ್ದೀವಿ. ಹೀಗಾಗಿ ಇಲ್ಲಿ ಇಪ್ಪತ್ತು ಲಕ್ಷ ಜನಕ್ಕೆ ಆರು ದಿನಗಳ ಕಾಲ ನಡೆಯುವಂಥ ಪ್ರಸಾದ ವ್ಯವಸ್ಥೆ ನಡೀತದೆ. ಅದರಲ್ಲೂ ಮುಖ್ಯವಾಗಿ ಜಾತ್ರೆಯ ರಥೋತ್ಸವ ದಿನ, ತೆಪ್ಪೋತ್ಸವ ದಿನ, ಕುಸ್ತಿ ಪಂದ್ಯಾವಳಿ, ಈ ಒಂದು ಎರಡು ಮೂರು ದಿನ ಮೂರರಿಂದ ಐದು ಲಕ್ಷ ಜನ ಬರುವಂಥ ಒಂದು ವ್ಯವಸ್ಥೆ ಆಗಿದೆ. ಅಷ್ಟೂ ಜನಕ್ಕೂ ಕೂಡ ನಾವು ಬಂದಂಥ ಅಷ್ಟೂ ಜನಕ್ಕೆ ಭಕ್ತರಿಗೆ ಜಾತ್ರಾ ಸಮಿತಿಯಿಂದ ಪ್ರಸಾದ ವ್ಯವಸ್ಥೆ ತಪ್ಪದಂಗೆ ನಾವು ಸಿದ್ಧತೆ ಮಾಡ್ಕೊಂಡಿದ್ದೀವಿ. ನಿರಂತರವಾಗಿ ನಡೀತಾ ಇದೆ ಅನ್ನೋದನ್ನು ನಾನು ನಾನು ಕಳೆದ ಐವತ್ತು ವರ್ಷಗಳಿಂದ ಸುತ್ತೂರು ಜಾತ್ರೆಯಲ್ಲಿ ಜಾತ್ರಾ ಸಮಿತಿಯ ಒಂದು ಉಸ್ತುವಾರಿಯನ್ನು ನಮಗೆ ವಹಿಸಿದ್ದಾರೆ.
ನೀವು ಸಹ ನೀವೇನಾಗಿದ್ದೀರಿ ಇಲ್ಲಿ?
ಸಂಚಾಲಕನಾಗಿದ್ದೇನೆ, ಜಾತ್ರಾ ಸಮಿತಿ ಸಂಚಾಲಕನಾಗಿದ್ದೇನೆ. ಈ ಒಂದು ಜಾ ದಾಸೋಹ ಸಮಿತಿಯನ್ನು ನಾನು ಐವತ್ತು ವರ್ಷದಿಂದಲೂ ಕೂಡ ಈ ಮಹಾದಾಸೋಹದಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಪ್ರತಿ ನೋಡ್ತಾ ಇರ್ಬೋದು, ಪ್ರತಿ ವರ್ಷ ನಾವು ಜಾತ್ರೆಗೆ ಮಟ್ಟಾಳೆ ಮತ್ತು ಮಾಮೂಲಿ ಬಟ್ಟೆ ಶಾಮಿಯಾನ ಹಾಕ್ತಾಯಿದ್ರು. ಈ ಸಾರಿ ಸ್ವಾಮೀಜಿಯವರು ಆದೇಶ ಮಾಡಿ ಇಡೀ ಇಪ್ಪತ್ತು ಎಕರೆಗೂ ಪೂರ್ಣ ಜರ್ಮನ್ನ ಒಂದು ಟೆಂಟನ್ನು ಹಾಸ್ಕೊಟ್ಟಿದ್ದಾರೆ. ಎಷ್ಟು ಅದ್ಭುತವಾಗಿದೆ. ಇಲ್ಲಿ ಪ್ರತ್ಯೇಕವಾಗಿ ಮಹಿಳೆಯರಿಗೆ ಬೇರೆ, ಪುರುಷರಿಗೆ ಬೇರೆ, ವಾಲಂಟಿಯರ್ಸ್ಗೆ ಬೇರೆ. ಈಗ ಇದು ಮಹಾದಾಸೋಹದಲ್ಲಿ ಮೂರು ಕಡೆಯೂ ಕೂಡ ನಡೀತಾ ಇದೆ. ನಮ್ಮ ಇಲ್ಲಿ ಅಷ್ಟೇ ಅಲ್ಲದೆ ಹಾಸ್ಟೆಲ್ನ ಒಂದು ಬಿಲ್ಡಿಂಗಲ್ಲಿ ಸುಮಾರು ಐದು ಸಾವಿರ ಜನ ಒಂದು ಸಾರಿ ಕುಂತ್ಕೊಂಡು ಪ್ರಸಾದ ಮಾಡುವಂಥದ್ದು ಅಲ್ಲೂ ಕೂಡ ನಡೀತಾ ಇದೆ. ಕೆ ವಿ ಕೆನಲ್ಲೂ ಕೂಡ ಅಲ್ಲೂ ಕೂಡ ಎರಡು ಸಾವಿರ ಜನ ಅಟ್ ಎ ಟೈಮ್ ಕೂತ್ಕೊಂಡು ಮಾಡುವಂಥದ್ದು, ಊರೊಳಗಡೆ ಮಠದಲ್ಲಿ ಐದು ಸಾವಿರ ಜನ ಕುಂತ್ಕೊಂಡು ಅಟ್ ಎ ಟೈಮಲ್ಲಿ ಊಟ ಮಾಡುವಂಥದ್ದು ಅಲ್ಲೂ ಕೂಡ ನಡೀತಾ ಇದೆ. ಅದಲ್ಲದೆ ವಸ್ತು ಪ್ರದರ್ಶನದ ಆವರಣದಲ್ಲಿ ಮತ್ತು ಒಂದು ಆ ಎರಡು ಆವರಣದಲ್ಲೂ ಕೂಡ ಅಲ್ಲೂ ಕೂಡ ಐದರಿಂದ ಹತ್ತು ಸಾವಿರ ಜನ ಅಲ್ಲೂ ಕೂಡ ಪ್ರತ್ಯೇಕ ವ್ಯವಸ್ಥೆ ಆಗಿದೆ. ಅದಲ್ಲದೆ ಸ್ಪೋರ್ಟ್ಸ್ ಗ್ರೌಂಡಲ್ಲೂ ಕೂಡ ಅವ್ರಿಗೆ ಪ್ರತ್ಯೇಕವಾಗಿ ಅಲ್ಲೇ ಸಿದ್ಧತೆ ನಾವು ಮಾಡಿಕೊಂಡಿದ್ದೀವಿ. ಹತ್ತು ಸಾವಿರ ಜನಕ್ಕೆ ಅಲ್ಲಿ ಪ್ರಸಾದ ವ್ಯವಸ್ಥೆ ಆಗಿದೆ. ಇಲ್ಲಿ ಲಕ್ಷ ಲಕ್ಷ ಜನ ಮಹಾದಾಸೋಹದಲ್ಲಿ ಪ್ರತಿ ಟೈಮಲ್ಲೂ ಕೂಡ ಒಂದು ಪ್ರಸಾದ ಸ್ವೀಕಾರ ಮಾಡ್ತಾರೆ.